ಗೆಳೆಯರೇ, Dharma Kshetra ಕ್ಕೆ ಸ್ವಾಗತ. ಸ್ನೇಹಿತರೆ, ಈ ಭರತ ಭೂಮಿ ವೈಶಿಷ್ಟ್ಯಗಳ ಆಗರ. ಈ ಮಣ್ಣ ಕಣಕಣದಲ್ಲೂ ಒಂದೊಂದು ವಿಶೇಷ ಇದೆ. ಇಲ್ಲಿನ ಪ್ರತಿ ಆಚರಣೆಯ ಹಿಂದೆಯೂ ವೈಜ್ಞಾನಿಕ ಹಿನ್ನೆಲೆ ಇದೆ. ಇಲ್ಲಿರೋ ಪುರಾತನ ದೇವಾಲಯಗಳು ಕೇವಲ ಭಕ್ತಿ ಕೇಂದ್ರಗಳಾಗಿ ಉಳಿದಿಲ್ಲ, ಬದಲಾಗಿ ಅವು ವಿಜ್ಞಾನದ ಕೇಂದ್ರಗಳಾಗಿ ಗುರುತಿಸಿಕೊಂಡಿವೆ. ಅಂತಹ ವಿಶೇಷ ದೇವಾಲಯದ ಬಗ್ಗೆ ಹಾಗೂ ಅಲ್ಲಿನ ಮಹಾರಹಸ್ಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೋಡಿ ಬರೋಣ ಬನ್ನಿ. ಸ್ನೇಹಿತರೆ, ತಮಿಳುನಾಡಿನಲ್ಲೊಂದು ಗಾದೆ ಮಾತಿದೆ, ಮಣ್ ಮುಂದೆಯೋ ಮಾಂಗೈ ಮುಂದೆಯೋ ಅಂತ. ಅಂದ್ರೆ ಈ ಮಣ್ಣು ಮೊದಲೋ ಅಥವಾ ಇಲ್ಲಿ ಪ್ರತ್ಯಕ್ಷಳಾಗಿ ಶಿವನನ್ನು ಪೂಜಿಸಿದ ಮಾಂಗೈ ಮೊದಲ ಅಂತ. ಅಂದಹಾಗೆ ಭೂಮಿಯ ಹುಟ್ಟಿನ ರಹಸ್ಯವನ್ನ ತನ್ನ ಒಡಲೊಳಗೆ ಅಡಗಿಸಿಟ್ಟುಕೊಂಡಿರೋ ಈ ಸ್ಥಳದಲ್ಲೇ ಆ ಪರಮೇಶ್ವರ ಜಗನ್ಮಾತೆ ಪಾರ್ವತಿ ದೇವಿಗೆ ವೇದಗಳ ಸಾರಾಂಶ ಬೋಧಿಸಿದ್ದ ಅಂತ ಹೇಳಲಾಗತ್ತೆ. ಇಂಥ ಪೌರಾಣಿಕ ಹಿನ್ನೆಲೆಯನ್ನ ಹೊಂದಿರೋ ದೇವಾಲಯ ಇರೋದು ಉತ್ತಿರ ಕೊಸಮಾಂಗೈ ಅನ್ನೋ ಹಳ್ಳಿಯಲ್ಲಿ. ಉತ್ತೀರಂ ಅಂದ್ರೆ ಉಪದೇಶ, ಕೋಸಂ ಅಂದ್ರೆ ರಹಸ್ಯ, ಮಾಂಗೈ ಅಂದ್ರೆ ಮಾತೆ ಪಾರ್ವತಿ ದೇವಿ. ಅಂದ್ರೆ ಮಾತೆ ಪಾರ್ವತಿ ದೇವಿಗೆ ವೇದ ರಹಸ್ಯಗಳು ಉಪದೇಶಿಸಲ್ಪಟ್ಟ ಜಾಗ ಇದು ಅಂತ ಅರ್ಥ. ಇದು ತಮಿಳುನಾಡಿನ ramanatha puram ಜಿಲ್ಲಾ ಕೇಂದ್ರದಿಂದ ಕೇವಲ ಹದಿನೇಳು ಕಿಲೋಮೀಟರ್ ದೂರದಲ್ಲಿದೆ. ಸ್ಥಳ ಪುರಾಣದ ಪ್ರಕಾರ ಈ ದೇಗುಲವನ್ನ ಕಟ್ಟಿ ಮೂರು ಸಾವಿರ ವರ್ಷಗಳಾಗಿವೆಯಂತೆ. ಅದನ್ನ ಶಿವಪುರಾಣ ಕೂಡ ಪುಷ್ಟೀಕರಿಸುತ್ತೆ. ಇಲ್ಲಿ ನಾವು ಕೇವಲ ಪುರಾಣವನ್ನಷ್ಟೇ ತಿಳಿಯೋದಿಲ್ಲ, ಇಲ್ಲಿರುವ ಅದ್ಭುತ ನಟರಾಜನ ವಿಗ್ರಹ ಹಾಗೂ ವರ್ಷಕ್ಕೊಮ್ಮೆ ಸುದೀರ್ಘ ರಾತ್ರಿ ನಡೆಯುವ ಆಚರಣೆ ಸೃಷ್ಟಿ ವಿಜ್ಞಾನದ ರಹಸ್ಯವನ್ನ ಸಾರುತ್ತೆ. ಹೌದು, ಉತ್ತರ ಕೊಸಮಾಂಗೈ ಅನ್ನೋ ಈ ಪ್ರಾಚೀನ ಮಂದಿರದಲ್ಲಿ ಎಲ್ಲರ ಕುತೂಹಲ ಕೇಂದ್ರವಾಗಿರೋದು ಇದೇ ನಟರಾಜನ ವಿಗ್ರಹ. ಈ ವಿಗ್ರಹದ ಎತ್ತರವೇ ಬರೋಬ್ಬರಿ ಐದೂವರೆ ಅಡಿ. ಈ ನಾಟ್ಯಾಧಿಪತಿಯ ವಿಗ್ರಹವನ್ನ ಕೆತ್ತೋದಿಕ್ಕೆ ಬಳಸಿರೋ ಶಿಲೆ ಕೂಡ ತುಂಬಾ ವಿಶಿಷ್ಟವಾದದ್ದು. ವಿಶೇಷ ಅಂದ್ರೆ ಈ ನಟರಾಜನ ವಿಗ್ರಹವನ್ನ ಅತ್ಯಂತ ಅಮೂಲ್ಯವಾದ ಪಚ್ಚೆ ಕಲ್ಲಿನಿಂದ ಕೆತ್ತಲಾಗಿದೆ. ಇನ್ನು ನಟರಾಜನಿಗೆ ನಡೆಯೋ ಆರಾಧನೆ ಕೂಡ ತುಂಬಾ ವಿಶಿಷ್ಟ. ಪ್ರತಿದಿನ ಈ ತಾಂಡವ ಶಿವನಿಗೆ ಶ್ರೀಗಂಧದ ಲೇಪನ ಮಾಡಲಾಗತ್ತೆ. ಆದ್ರೆ ವರ್ಷದಲ್ಲಿ ಆ ಒಂದು ದಿನ ಮಾತ್ರ ಶ್ರೀಗಂಧದ ಲೇಪನವಿಲ್ಲದ ನಟರಾಜನನ್ನ ನೀವಿಲ್ಲಿ ನೋಡೋದಿಕ್ಕೆ ಸಾಧ್ಯ. ಆದ್ರೆ ನಟರಾಜನಿಗೆ ಶ್ರೀಗಂಧದ ಲೇಪನ ಮಾಡದ ಆ ದಿನ ಆ ದೇಗುಲಕ್ಕೆ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ವಿಶಿಷ್ಟವಾದ ದಿನ. ಧಾರ್ಮಿಕ ಆಚರಣೆಗಳಿಂದ ಮಾತ್ರವಲ್ಲದೆ ವೈಜ್ಞಾನಿಕವಾಗಿ ಆ ದಿನಕ್ಕೆ ತುಂಬಾನೇ ಮಹತ್ವ ಇದೆ. ಅದು ಅಣುವಿಜ್ಞಾನದ ನಿಗೂಢತೆಯನ್ನ ತನ್ನೊಳಗೆ ಅಡಗಿಸಿಟ್ಟುಕೊಂಡ ದಿನ.
ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಭೂಮಿ ಮೇಲೆ ಹಗಲು ರಾತ್ರಿಗಳೆರಡೂ ಇದ್ರೂ ಕೂಡ ಅವುಗಳ ಸಮಯ ಮಾತ್ರ ಏರುಪೇರಾಗ್ತಲೇ ಇರುತ್ತೆ. ಕೆಲವೊಮ್ಮೆ ಹಗಲು ಹೆಚ್ಚಿರಬಹುದು, ಮತ್ತೆ ಕೆಲವೊಮ್ಮೆ ರಾತ್ರಿ ಸಮಯ ಹೆಚ್ಚಾಗಬಹುದು. ಆದರೆ ವರ್ಷದಲ್ಲಿ ಅತಿ ಹೆಚ್ಚು ಸಮಯ ಕತ್ತಲೆಯನ್ನೇ ಹೊಂದಿರುವ ಆ ದಿನ ಇಲ್ಲಿ ವಿಶೇಷವೊಂದು ಸಂಭವಿಸುತ್ತೆ. ಆ ಸುದೀರ್ಘ ರಾತ್ರಿಯನ್ನ ನಮ್ಮ ಹಿರಿಯರು ಅರುದ್ರ ಅಂತ ಕರೆದಿದ್ದಾರೆ. ಇನ್ನು ನಮ್ಮ ವಿಜ್ಞಾನಿಗಳು ಆ ಸುದೀರ್ಘ ರಾತ್ರಿಯನ್ನ ಲಾಂಗ್ ನೈಟ್ ಅಂತ ಕರೀತಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಸೃಷ್ಟಿ ಅನ್ನೋದು ಸದಾ ಚಲನಶೀಲವಾದ್ದು. ಇದಕ್ಕೆ ಕಾರಣ ವಿಶ್ವ ಸೃಷ್ಟಿಗೆ ಮೂಲವಾದ ಪರಮಾಣು ಅನ್ನತ್ತೆ ಭೌತ ವಿಜ್ಞಾನ. ವಿಶೇಷ ಅಂದ್ರೆ ನಮ್ಮ ಪ್ರಾಚೀನರು ಈ ಚಲನಶೀಲ ಜಗತ್ತನ್ನ ರುದ್ರ ಅಂತ ಕರೆದ್ರು. ಅಚ್ಚರಿಯ ಸಂಗತಿ ಏನಪ್ಪಾ ಅಂದ್ರೆ ಸೂರ್ಯ ತಟಸ್ಥನಾಗೋ ಆ ಸುದೀರ್ಘ ರಾತ್ರಿಯನ್ನ ನಮ್ಮ ಸಂಸ್ಕೃತಿಯಲ್ಲಿ ಅರುದ್ರ ಅಂದಿದ್ದಾರೆ. ಅಂದ್ರೆ ತಟಸ್ಥವಾಗೋದು, ಅಂದ್ರೆ ಚಲನೆಯೇ ಇಲ್ಲದ್ದು ಅಂತ ಅರ್ಥ. ಮತ್ತೊಂದು ವಿಶೇಷ ಅಂದ್ರೆ ಸೂರ್ಯ ತಟಸ್ಥನಾಗುವ ಆ ದಿನವನ್ನ ನಕ್ಷತ್ರವೊಂದರ ಹೆಸರಿನಿಂದ ಗುರುತಿಸಲಾಗುತ್ತೆ. ಆ ನಕ್ಷತ್ರದ ಹೆಸರು ಕೂಡ ಆರುದ್ರ. ನಾವು ನೀವೆಲ್ಲ ಗುರುತಿಸುವ ಆರಿದ್ರ ನಕ್ಷತ್ರವೇ ಅದು. ಆ ಸುದೀರ್ಘ ರಾತ್ರಿಯ ದಿನ ಮುಗಿಲಲ್ಲಿ ಕಾಣುವ ಆರಿದ್ರ ನಕ್ಷತ್ರದ ಬಣ್ಣ ಕೂಡ ಸಂಪೂರ್ಣ ಕೆಂಪಿನಿಂದ ಕೂಡಿರುತ್ತೆ. ಆರಿದ್ರ ನಕ್ಷತ್ರದ ಕೆಂಪು ಬಣ್ಣವನ್ನ ನಾವು ವಿಶ್ವ ಸೃಷ್ಟಿಗಾಗಿ ನರ್ತಿಸಿದ ಶಿವನ ತಾಂಡವ ನೃತ್ಯಕ್ಕೆ ಹೋಲಿಸ್ತೀವಿ. ಅದೇ ಆರಿದ್ರ ನಕ್ಷತ್ರದ ಲಾಂಗ್ ನೈಟ್ನಲ್ಲಿ ತಾಂಡವ ನೃತ್ಯದ ಮೂಲಕ ಶಿವ ಇಡೀ ವಿಶ್ವವನ್ನ ಸೃಷ್ಟಿಸಿದ ಅನ್ನೋದು ನಮ್ಮ ಭಾರತೀಯರ ನಂಬಿಕೆ. ಅಂದ್ರೆ ವಿಶ್ವ ಸೃಷ್ಟಿಯಾದ ಆ ದಿನ ತುಂಬಾನೇ ಸುದೀರ್ಘವಾಗಿತ್ತು ಅನ್ನುತ್ತವೆ ನಮ್ಮ ಪುರಾಣಗಳು. ಶಿವನ ತಾಂಡವ ನೃತ್ಯವನ್ನ ನಮ್ಮ ವಿಜ್ಞಾನಿಗಳು ಕಾಸ್ಮಿಕ್ ಡ್ಯಾನ್ಸ್ ಅಂತಲೇ ಕರೆದಿದ್ದಾರೆ. ಅಣುವಿಜ್ಞಾನದ ಬಗ್ಗೆ ಭಾರತೀಯರು ಸಹಸ್ರಾರು ವರ್ಷಗಳ ಹಿಂದೆ ಅಷ್ಟು ಅದ್ಭುತವಾಗಿ ಹೇಳಿದ್ರು ಅನ್ನೋದು ಇಲ್ಲಿ ನಮಗೆ ಗೊತ್ತಾಗತ್ತೆ. ಇನ್ನು ಬಿಗ್ ಬ್ಯಾಂಗ್ ಸಂಭವಿಸಿದ್ದು ಕೂಡ ಇದೇ ಲಾಂಗ್ ನೈಟ್ನಲ್ಲಿ, ಅಂದ್ರೆ ಆರುದ್ರ ರಾತ್ರಿಯಲ್ಲಿ ಅನ್ನೋದು ವಿಜ್ಞಾನಿಗಳ ಅಭಿಪ್ರಾಯ. ಹೀಗೆ ಧರ್ಮ ಹಾಗೂ ವಿಜ್ಞಾನ ಎರಡರಲ್ಲೂ ತುಂಬಾನೇ ಮಹತ್ವ ಪಡೆದಿರೋ ಆ ಲಾಂಗ್ ನೈಟ್ ದಿನವೇ ತಮಿಳಿಗರು ಹಾಗೂ ಕೇರಳಿಗರು ಆರುದ್ರ ದರ್ಶನಂ ಅನ್ನೋ ಉತ್ಸವವನ್ನ ಆಚರಿಸ್ತಾರೆ. ಅವತ್ತು ವಿಶ್ವ ಸೃಷ್ಟಿಗೆ ಕಾರಣನಾದ ನಟರಾಜನ ದರ್ಶನ ಪಡೀತಾರೆ. ಒಂದು ಲೆಕ್ಕಾಚಾರದ ಪ್ರಕಾರ ತಮಿಳುನಾಡಿನಲ್ಲಿ ಆರುದ್ರ ದರ್ಶನಂ ಉತ್ಸವ ಆರಂಭವಾಗಿದ್ದು ಸಾವಿರದ ಐನೂರು ವರ್ಷಗಳ ಹಿಂದೆ ಅಂತ ಹೇಳಲಾಗತ್ತೆ. ಇಷ್ಟು ಸುದೀರ್ಘ ಇತಿಹಾಸವಿರೋ ಆರುದ್ರ ದರ್ಶನಂನ ಹಿಂದೆ ಬರೀ ನಂಬಿಕೆಯಲ್ಲ, ವಿಜ್ಞಾನವೂ ಇದೆ. ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ ವಿಶ್ವ ಸೃಷ್ಟಿಗೆ ಕಾರಣವಾದ ಬಿಗ್ ಬ್ಯಾಂಗ್ ಸಂಭವಿಸಿ ಹದಿಮೂರು ಪಾಯಿಂಟ್ ಏಳು ಬಿಲಿಯನ್ ವರ್ಷಗಳಾದವು ಅಂತ ಹೇಳಲಾಗತ್ತೆ. ಅದಾದ ನಂತರ ಇವತ್ತಿನ ಗೆಲಾಕ್ಸಿ ಅಂದರೆ ನಕ್ಷತ್ರ ಪುಂಜಗಳ ಸೃಷ್ಟಿಗೆ ನಾನೂರ ಎಂಬತ್ತು ಮಿಲಿಯನ್ ವರ್ಷಗಳು ಬೇಕಾದವು ಅನ್ನೋದು ವಿಜ್ಞಾನಿಗಳ ಅಂಬೋಣ. ಆದರೆ ವಿಶ್ವ ಸೃಷ್ಟಿಯ ಬಗ್ಗೆ ಈ ಆರುದ್ರ ದರ್ಶನಂ ಹೇಳೋ ಲೆಕ್ಕಾಚಾರಗಳು ವಿಜ್ಞಾನಿಗಳನ್ನ ಕೂಡ ವಿಸ್ಮಯಗೊಳಿಸ್ತಾ ಇದೆ.
ಇಲ್ಲಿನ ಲೆಕ್ಕಾಚಾರದ ಪ್ರಕಾರ ಬಿಗ್ ಬ್ಯಾಂಗ್ ನಡೆದಿದ್ದು ಹದಿಮೂರು ಪಾಯಿಂಟ್ ಏಳು ಬಿಲಿಯನ್ ವರ್ಷಗಳ ಹಿಂದಲ್ಲ, ನೂರ ಮೂವತ್ತೆಂಟು ಟ್ರಿಲಿಯನ್ ವರ್ಷಗಳ ಹಿಂದೆ. ಇದೇ ಸುದೀರ್ಘ ರಾತ್ರಿಯ ದಿನ ಈ ವಿಶ್ವ ಸೃಷ್ಟಿಯಾಯಿತು ಅನ್ನುತ್ತೆ ಈ ಧಾರ್ಮಿಕ ಆಚರಣೆ. ಆರುದ್ರ ರಾತ್ರಿಯ ದಿನ ಪಚ್ಚೆಯ ಬೃಹತ್ ನಟರಾಜನ ದರ್ಶನಕ್ಕೆ ಸಾವಿರಾರು ಭಕ್ತರು ಈ ಉತ್ತರ ಕೋಸಮಾಂಗೈ ದೇವಾಲಯಕ್ಕೆ ಬರ್ತಾರೆ. ವಿಶೇಷ ಅಂದ್ರೆ ವರ್ಷ ಪೂರ್ತಿ ಶ್ರೀಗಂಧದಿಂದ ಮುಚ್ಚಿರೋ ಈ ನಟರಾಜ ಅವತ್ತು ಮಾತ್ರ ಹಸಿರು ಬಣ್ಣದಲ್ಲಿ ಭಕ್ತರಿಗೆ ದರ್ಶನ ಕೊಡ್ತಾನೆ. ಅದಕ್ಕೂ ಕೂಡ ಒಂದು ಕಾರಣ ಇದೆ. ಈ ಪಚ್ಚೆ ಸಾಮಾನ್ಯವಾಗಿ ಸೂರ್ಯನ ಬಿಸಿಲಿಗೆ ರಿಯಾಕ್ಟ್ ಆಗೋದು ಹೆಚ್ಚಂತೆ. ಹಾಗಾಗಿನೇ ವರ್ಷದ ಎಲ್ಲಾ ದಿನಗಳು ಪಚ್ಚೆಯ ನಟರಾಜನ ಮೂರ್ತಿಗೆ ಶ್ರೀಗಂಧವನ್ನ ಲೇಪಿಸಿ ಆರುದ್ರ ಆಚರಣೆಯ ರಾತ್ರಿ ಮಾತ್ರ ಅದನ್ನ ಗಂಧರಹಿತವಾಗಿ ಇಡಲಾಗುತ್ತೆ. ಹೀಗಾಗಿನೇ ಅವತ್ತು ನಟರಾಜ ಪಚ್ಚೆಯ ಕಲ್ಲಿನಲ್ಲಿ ಮನಮೋಹಕವಾಗಿ ಕಾಣಿಸ್ತಾನೆ. ಇದು ವಿಶ್ವ ಸೃಷ್ಟಿಯೊಂದಿಗೆ ತಳುಕು ಹಾಕಿಕೊಂಡಿರೋ ಪುರಾತನ ಭಾರತೀಯ ದೇಗುಲ. ಇನ್ನು ಇಲ್ಲಿ ಶಿವ ಮಂಗಳನಾಥನ ರೂಪದಲ್ಲಿ ಪೂಜಿಸಲ್ಪಟ್ಟರೆ ಮಾತೆ ಪಾರ್ವತಿ ದೇವಿ ಮಂಗಳಾಂಬಿಕೆಯ ರೂಪದಲ್ಲಿ ಭಕ್ತರಿಗೆ ದರ್ಶನ ಕೊಡ್ತಾಳೆ. ಇನ್ನು ಇತಿಹಾಸದ ವಿಷಯಕ್ಕೆ ಬರೋದಾದ್ರೆ ನಾವಿವತ್ತು ಇಲ್ಲಿ ನೋಡ್ತಿರೋ ಮಂದಿರದ ಕಟ್ಟಡ ನಿರ್ಮಾಣವಾಗಿದ್ದು ಹದಿನಾಲ್ಕನೇ ಶತಮಾನದಲ್ಲಿ, ಅಂದ್ರೆ ಆರು ನೂರು ವರ್ಷಗಳ ಹಿಂದೆ. ಪಾಂಡ್ಯರಾಜರು ಮೊದಲು ಈ ಮಂದಿರವನ್ನ ನಿರ್ಮಿಸಿದ್ರು ಅನ್ನುತ್ತೆ ಇತಿಹಾಸ. ಇನ್ನು ಹದಿನೈದನೇ ಶತಮಾನದಲ್ಲಿ ವಿಜಯನಗರದ ಸಾಮ್ರಾಟ ಅಚ್ಯುತರಾಯ ಈ ಮಂದಿರದ ಜೀರ್ಣೋದ್ಧಾರ ಕಾರ್ಯವನ್ನ ಕೈಗೊಂಡಿದ್ದನಂತೆ. ಆನಂತರ ಹದಿನೇಳನೇ ಶತಮಾನದವರೆಗೆ ತಮಿಳುನಾಡಿನ ಹಲವು ರಾಜ ಮಹಾರಾಜರು ಮಂದಿರದ ಬೆಳವಣಿಗೆಗೆ ಕೊಡುಗೆ ನೀಡಿದ್ದಾರೆ. ಇದು ಹೊರ ಆವರಣ ಹಾಗೂ ಕಟ್ಟಡ ವಿನ್ಯಾಸದ ಇತಿಹಾಸ ಆದ್ರೆ ನಟರಾಜನ ಪಚ್ಚೆ ವಿಗ್ರಹಕ್ಕೆ ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ ಅನ್ನುತ್ತೆ ಸ್ಥಳ ಪುರಾಣ. ಗೆಳೆಯರೇ, ಒಂಬತ್ತನೇ ಶತಮಾನದ ಸಂತ ಮಾಣಿಕ್ಯ ವಾಸಗರ್ ತಿರುವಾಸಗಂ ಅನ್ನೋ ತಮ್ಮ ಗ್ರಂಥದಲ್ಲಿ ಕೂಡ ಈ ದೇವಾಲಯವನ್ನ ವರ್ಣಿಸಿದ್ದಾರೆ. ಅಂದ್ರೆ ಅವತ್ತಿಗಾಗ್ಲೇ ಇಲ್ಲಿ ಆಲಯ ಇತ್ತು ಅನ್ನೋದು ಖಚಿತವಾಗುತ್ತೆ. ಇನ್ನು ಈ ಸಂತನ ಪೂರ್ವಜನ್ಮದ ಕಥೆ ರಾಮಾಯಣದ ಜೊತೆ ತಳುಕು ಹಾಕಿಕೊಂಡಿದೆ. ರಾವಣನ ಮಡದಿ ಮಂಡೋದರಿಗೆ ಒಂದು ವಿಚಿತ್ರವಾದ ಆಸೆ ಇತ್ತಂತೆ. ಆ ಆಸೆ ಏನು ಅಂದ್ರೆ ಶಿವನೇ ಮಗುವಿನ ರೂಪದಲ್ಲಿ ತನಗೆ ದರ್ಶನ ಕೊಡಬೇಕು ಅನ್ನೋದು. ಹೀಗಾಗಿ ಮಂಡೋದರಿ ಶಿವನ ಕುರಿತು ತಪಸ್ಸು ಮಾಡೋದಕ್ಕೆ ಶುರು ಮಾಡ್ತಾಳೆ. ಅದೇ ಸಂದರ್ಭದಲ್ಲಿ ಉತ್ತರ ಕೋಸಮಾಂಗೈ ಮಂದಿರವಿರೋ ಈ ಜಾಗದಲ್ಲಿ ಒಂದಿಷ್ಟು ಜನ ಋಷಿಗಳು ಶಿವನ ಕುರಿತು ತಪಸ್ಸು ಮಾಡ್ತಿದ್ರಂತೆ. ಮಂಡೋದರಿಗೆ ಮಗುವಿನ ರೂಪದಲ್ಲಿ ದರ್ಶನ ಕೊಡೋದಕ್ಕೆ ನಿರ್ಧರಿಸಿದ ಆ ಪರಶಿವ ಲಂಕೆಗೆ ತೆರಳುವ ಮೊದಲು ಈ ಋಷಿಗಳ ಆಶ್ರಮಕ್ಕೆ ಬಂದು ಅಲ್ಲಿ ತನ್ನ ಬಳಿ ಇದ್ದ ವೇದಾಗಮ ಗ್ರಂಥಗಳನ್ನ ಅವರ ಕೈಗಿಟ್ಟು ಲಂಕೆಯಿಂದ ತಾನು ವಾಪಸ್ಸು ಬರೋವರೆಗೂ ಆ ಗ್ರಂಥವನ್ನ ಸಂರಕ್ಷಿಸೋದಕ್ಕೆ ಆದೇಶ ಕೊಟ್ಟು ಅಂತರ್ಧಾನನಾದನಂತೆ. ಅವತ್ತು ಶಿವ ಹಿಂದಿರುಗಿ ಬರೋವರೆಗೂ ಈ ವೇದಾಗಮಗಳ ಗ್ರಂಥವನ್ನ ಹಿಡಿದುಕೊಂಡಿದ್ದ ಋಷಿನೇ ಮುಂದಿನ ಜನ್ಮದಲ್ಲಿ ತಮಿಳಿನ ಈ ಶೈವ ಸಂತ ಮಾಣಿಕ್ಯ ವಾಸಗರ್ ಆಗಿ ಹುಟ್ಟಿದ ಅನ್ನುತ್ತೆ ಇಲ್ಲಿನ ಸ್ಥಳ ಪುರಾಣ. ಅಷ್ಟೇ ಅಲ್ಲ, ಅವತ್ತು ಆ ಋಷಿ ರಕ್ಷಿಸಿದ್ದ ವೇದಾಗಮಗಳ ಗ್ರಂಥ ಇವತ್ತಿಗೆ ಆ ದೇಗುಲದಲ್ಲಿದೆ ಅನ್ನೋದು ಒಂದು ನಂಬಿಕೆ. ಸುಮಾರು ಮೂರು ಸಾವಿರ ವರ್ಷಗಳಷ್ಟು ಹಳೆಯದಾದ ಈ ತಾಳಪತ್ರ ಗ್ರಂಥಗಳನ್ನ ಇವತ್ತಿಗೂ ದೇಗುಲದಲ್ಲಿ ಅತ್ಯಂತ ಜತನದಿಂದ ಕಾಪಾಡಲಾಗ್ತಿದೆ. ಇನ್ನು ನಮ್ಮ ಹೊಯ್ಸಳರ ದೇಗುಲಗಳು ವಿಜಯನಗರ ಅರಸರು ಕಟ್ಟಿದ ದೇಗುಲಗಳಲ್ಲಿರೋ ಹಾಗೆ ಇಲ್ಲಿ ಕೂಡ ಕಂಬವೊಂದರಲ್ಲಿ ಕೆತ್ತಲಾಗಿರುವ ಸಿಂಹದ ಬಾಯಲ್ಲಿ ತಿರುಗುವ ಗುಂಡೊಂದನ್ನ ಕೂರಿಸಲಾಗಿದೆ. ಇದು ಭಾರತೀಯ ಶಿಲ್ಪ ವಿಜ್ಞಾನಕ್ಕೆ ಹಿಡಿದ ಕನ್ನಡಿ. ಗೆಳೆಯರೇ, ಇದು ಇಡೀ ಜಗತ್ತೇ ನಿಬ್ಬೆರಗಾಗುವಂಥ ಅಚ್ಚರಿಗಳಿಗೆ ಕಾರಣವಾಗಿರೋ ಶಿವ ದೇವಾಲಯದ ಕಥೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.